ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಮತ್ತು ಜೆ ಪಿ ಪಾಟೀಲ್ ನಡುವಿನ ಹೊಸ ಯುದ್ಧ ಶುರುವಾಗ್ತದೆ. ಇಬ್ಬರ ಬದುಕಿನ ಹೊಸ ಅಧ್ಯಾಯವೇ ತೆರೆದುಕೊಂಡಿದೆ ಅಂತ ಹೇಳ್ಬೋದು. ಇಷ್ಟು ದಿನ ಇದ್ದಂಥ ಭಾರ್ಗವಿ ಇವತ್ತು ಜೆ ಪಿ ಪಾಟೀಲ್ ಮನೆಯ ಸೊಸೆಯಾಗಿ ಬೇರೆಯದೇ ಒಂದು ರೂಪದಲ್ಲಿ ಕಾಣಿಸ್ಕೊತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೆ ಪಿ ಪಾಟೀಲ್ ಯಾವುದೇ ಕಾರಣಕ್ಕೂ ಅರ್ಜುನ್ ಮತ್ತೆ ಭಾರ್ಗವಿ ಒಂದಾಗಬಾರ್ದು ಅಂತ ಭಾರ್ಗವಿ ತಲೆಯಲ್ಲಿ ಇಲ್ದಿರ್ತಕ್ಕಂಥ ಒಂದು ಆಲೋಚನೆನ ಹಾಕಿದ್ದಾರೆ. ಇಲ್ಲಿ ಅರ್ಜುನ್ ತನಗೋಸ್ಕರ ಇಲ್ಲಿ ಭಾರ್ಗವಿನ ಮದುವೆಯಾಗಿ ಕರ್ಕೊಂಡು ಬಂದಿದ್ದಾನೆ ಅಂತ ಹೇಳಿ ಟ್ರ್ಯಾಪ್ ಮಾಡಿದಾನೆ ಭಾರ್ಗವಿನ ಅಂತ ಹೇಳಿ ಭಾರ್ಗವಿ ಮನಸ್ಸಲ್ಲಿ ಇಲ್ದಿರ್ತಕ್ಕಂಥ ಒಂದು ಕೋಲಾಹಲನ ಸೃಷ್ಟಿ ಮಾಡಿದ್ದಾರೆ ಜೆ ಪಿ ಪಾಟೀಲ್. ಅದರ ಜೊತೆಗೆ ಈ ಕಡೆ ಬೃಂದ ಕೂಡ ಸಂಧ್ಯಾ ಸಾವಿಗೆ ಅರ್ಜುನೇ ಕಾರಣ, ಬೇಕಿದ್ರೆ ಹೋಗಿ ಕೇಳು ಗೊತ್ತಾಗುತ್ತೆ ಸತ್ಯ ನಿನ್ಗೆ ಅಂತ ಹೇಳಿದ್ದಾರೆ. ಈ ಕಡೆ ಭಾರ್ಗವಿಗೆ ಬೃಂದ ಎಂತವಳು ಅಂತ ಗೊತ್ತು, ಬಟ್ ಎಂತವಳು ಅಂತ ಗೊತ್ತಿದ್ದು ಕೂಡ ಇಲ್ಲಿ ಭಾರ್ಗವಿ ಬೃಂದ ಮಾತನ್ನ ಯಾಕೆಷ್ಟು ಸೀರಿಯಸ್ ಆಗಿ ತಗೋತಿದ್ದಾರೋ ನಿಜವಾಗ್ಲೂ ಕೂಡ ಅರ್ಥ ಆಗ್ತಿಲ್ಲ. ಇತ್ತ ಕಡೆ ಅರ್ಜುನ್ ಕೂಡ ಭಾರ್ಗವಿ ಅವ್ರ ಹತ್ರ ಮನ್ಸ್ ಬಿಚ್ಚಿ ಮಾತಾಡ್ಬೇಕು, ಚಿಕ್ಕಪ್ಪ ಹೇಳಿದಾಗೆ ಖಂಡಿತ ಗಂಡ ಹೆಂಡತಿ ಜಗಳ ಉಂಟು ಮಲ್ಗೋ ತಂಗ ಅಂತ ಹೇಳ್ತಾರೆ. ಮನ್ಸ್ ಬಿಚ್ಚಿ ಮಾತಾಡಿ ಭಾರ್ಗವಿಗೆ ನನ್ನ ಪರಿಸ್ಥಿತಿಯನ್ನ ಅರ್ಥ ಮಾಡಿಸ್ಬೇಕು, ಅವರು ಕೂಡ ಅರ್ಥ ಮಾಡ್ಕೋತಾರೆ. ನಂತರ ನಮ್ಮ ಹೊಸ ಬದುಕನ್ನು ಶುರು ಮಾಡಬೇಕು ಅಂತ ಅರ್ಜುನ್ ಕೂಡ ವೇಟ್ ಮಾಡ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಭಾರ್ಗವಿ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಭಾರ್ಗವಿಯನ್ನ ನೋಡಿದ್ದೆ ಫುಲ್ ಕಳೆದೋಗ್ಬಿಡ್ತಾರೆ ಅರ್ಜುನ್. ನೀವು ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ರ, ನಿಮ್ಗೆ ಸುಸ್ತಾಗಿರತ್ತೆ, ನೀವೇ ಹಾಲು ಕುಡೀರಿ ಅಂತ ಹೇಳಿದಾಗ ಯಾಕಿಷ್ಟು ಕಾಳಜಿ, ಯಾಕಿಷ್ಟು ನಾಟಕ, ಇನ್ ಮುಂದೆ ನಿನ್ನ ನಾಟಕ ಯಾವ್ದು ಕೂಡ ನಡೆಯೋದಿಲ್ಲ ಪಾರ್ಥ, ನಿಜವಾಗ್ಲೂ ನೀನು ಈ ರೀತಿ ಮೋಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ, ಯಾಕೆ ನೀನು ಜೆ ಪಿ ಪಾಟೀಲ್ ಮಗ ಅನ್ನೋ ಸತ್ಯವನ್ನ ನನ್ನಿಂದ ಮುಚ್ಚಿಟ್ಟ? ಹೋ, ಮದುವೆ ಆಗಿ ಕರ್ಕೊಂಡು ಬರಬೇಕು ಅನ್ನೋದೇ ನಿನ್ನ ಉದ್ದೇಶ ಆಗಿತ್ತಲ್ವಾ? ನಿಜವಾಗ್ಲೂ ನನ್ನ ನಿರ್ಧಾರದಿಂದ ನನ್ನನ್ನು ಹಿಂದೆ ಸರಿಸ್ಬೇಕು, ನಾನು ಕೋರ್ಟ್ಗೆ ಹೋಗ್ಬಾರ್ದು, ಕೇಸ್ ತಗೋಬಾರ್ದು ಅನ್ನೋದೇ ನಿನ್ನ ಉದ್ದೇಶ ಆಗಿತ್ತಲ್ವಾ ಅಂದಾಗ ಏನು ಮಾತಾಡ್ತಿದ್ರ ಮೇಡಮ್, ಖಂಡಿತ ನನಗೆ ಅದೆಂಥ ಯಾವುದೇ ಉದ್ದೇಶ ಇಲ್ಲ, ನಿಜವಾಗ್ಲೂ ಕೂಡ ನಾನು ನಿಮ್ಮ ಜೊತೆನೇ ನಿಂತ್ಕೋತೀನಿ ಅಂತ ಅರ್ಜುನ್ ಹೇಳ್ತಿದ್ರೆ ಗೊತ್ತಾಗತ್ತೆ ಏನು ಅಂತ. ನಿಮ್ಮ ತಂದೆನೇ ಹೇಳಿದ್ರಲ್ವಾ ನಿನ್ನ ಉದ್ದೇಶ ಏನು ಅಂತ ಅಂತ ಭಾರ್ಗವಿ ಹೇಳಿದಕ್ಕೆ ಖಂಡಿತ ಅಪ್ಪ ನನ್ನನ್ನು ತಪ್ಪು ತಿಳ್ಕೊಂಡಿದ್ದಾರೆ, ದಯವಿಟ್ಟು ನೀವು ಆ ರೀತಿಯಾಗಿ ಯೋಚನೆ ಮಾಡಬೇಡಿ ಅಂತ ಅರ್ಜುನ್ ಹೇಳಿದಾಗ ನಿಮ್ಮ ತಂದೆ ತಪ್ಪು ತಿಳ್ಕೊಂಡಿರೋದಲ್ಲ, ನೀನು ಏನು ಅನ್ನೋದನ್ನ ನಿಮ್ಮ ತಂದೆ ಕ್ಲಿಯರ್ ಆಗಿ ಹೇಳಿದಾರೆ, ಅಲ್ಲೇ ಗೊತ್ತಾಗತ್ತೆ ನಿನ್ನ ಉದ್ದೇಶ ಏನು ಅಂತ. ನಿಜವಾಗ್ಲೂ ನಾನು ನಿನ್ನನ್ನು ತಪ್ಪು ತಿಳ್ಕೊಂಡೆ, ಇವತ್ತು ನನ್ನ ಬದುಕನ್ನೇ ಬರ್ಬಾದ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾರೆ. ಪ್ಲೀಸ್ ಡ್ಯಾಡ್ ತಪ್ಪು ತಿಳ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನೀವು ಯಾಕೆ ಯೋಚನೆ ಮಾಡ್ತಿದ್ರ, ಖಂಡಿತ ಅಂತ ಉದ್ದೇಶ ಇಲ್ಲ, ಜೊತೆಗೆ ಡ್ಯಾಡ್ ನಮ್ಮನ್ನ ಒಪ್ಕೊಂಡಿದ್ದಾರೆ ಅಂತ ಖುಷಿ ಪಡಿ, ಜೊತೆಗೆ ನಾನು ನಿಮ್ಮ ಮನೆಯವ್ರ ಜೊತೆ ಹೋಗಿ ಮಾತನಾಡ್ತೀನಿ, ಅವರನ್ನ ಕೂಡ ಒಪ್ಪಿಸ್ತೀನಿ ಅಂತ ಅರ್ಜುನ್ ಹೇಳಿದಾಗ ಸುಮ್ಮನೆ ಅದನ್ನೆಲ್ಲ ಬಿಟ್ಬಿಡು ಅರ್ಜುನ್, ನಿಜವಾಗ್ಲೂ ನೀನು ಯಾಕೆ ಜೆ ಪಿ ಪಾಟೀಲ್ ಮಗ ಅನ್ನೋ ವಿಷಯವನ್ನ ನನ್ನ ಹತ್ರ ಹೇಳ್ದೆ ಮುಚ್ಚಿಟ್ಟಿದೆ ಯಾಕೆ ಹೇಳು ಅಂತ ಪ್ರಶ್ನೆ ಮಾಡ್ತಿದ್ರೆ, ನಿಜವಾಗ್ಲೂ ಮೇಡಮ್ ನಾನು ನಿಮ್ಮನ್ನ ಪ್ರೀತಿ ಮಾಡಬೇಕಿದ್ರೆ ನಿಜವಾಗ್ಲೂ ನನಗೆ ನಮ್ಮ ತಂದೆಯ ಒಂದು ಅಪೋಸಿಟ್ ಲಾಯರ್ ನೀವು ಅನ್ನೋದು ಖಂಡಿತ ಗೊತ್ತಿರಲಿಲ್ಲ, ಗೊತ್ತಾದಾಗ ಖಂಡಿತ ನನಗೆ ತುಂಬಾ ಶಾಕ್ ಆಯಿತು. ಜೊತೆಗೆ ನಿಮ್ಮಿಂದ ದೂರ ಮಾಡ್ಕೋಬೇಕು ಅಂತ ಹೇಳಿ ನಿರ್ಧಾರ ಮಾಡಿಕೊಂಡೆ, ದೂರ ಆಗೋ ಪ್ರಯತ್ನ ಪಟ್ಟೆ ಕೂಡ. ಆದರೆ ನನ್ನಿಂದ ಸಾಧ್ಯ ಆಗಲೇ ಇಲ್ಲ. ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅಂತ ಗೊತ್ತಾಯಿತು. ಅದೇ ಕ್ಷಣ ನಿಜವಾಗ್ಲೂ ನಾನು ನಿಮಗೆ ಜೆ ಪಿ ಪಾಟೀಲ್ ಮಗ ಅಂತ ಹೇಳಿ ನನ್ನ ಪ್ರೀತಿ ವಿಷಯ ಹೇಳ್ಕೋಬೇಕು ಅಂತ ಪ್ರಯತ್ನ ಪಟ್ಟೆ. ಬಟ್ ನನ್ನಿಂದ ಸಾಧ್ಯ ಆಗಲೇ ಇಲ್ಲ. ಅವತ್ತು ನಾನು ಜಿ ಪಿ ಮಗ ಅಂತ ಹೇಳೋಕೆ ಬಂದೆ, ಬಟ್ ಜಿ ಪಿ ಅನ್ನೋ ಹೆಸರು ಕೇಳ್ತಿದ್ದೆ ನೀವು ಸಿಡಿದು ಹೋಗ್ಬಿಟ್ರಿ. ಅಂಥದ್ರಲ್ಲಿ ಇನ್ನು ಜಿ ಪಿ ಮಗ ಅಂತ ಗೊತ್ತಾದರೆ ನೀವು ಸುಮ್ಮನೆ ಬಿಟ್ಟು ಬಿಡ್ತೀರಾ, ಸುಮ್ಮನೆ ಒಪ್ಕೋತೀರಾ ನನ್ನ ಅಂತ ಗೊತ್ತಾಗೋಯ್ತು. ಅದೇ ಕಾರಣಕ್ಕೋಸ್ಕರನೇ ನಾನು ಜಿ ಪಿ ಪಾಟೀಲ್ ಮಗ ಅಂತ ಹೇಳೋದೇ ಬೇಡ ಅಂತ ತೀರ್ಮಾನ ಮಾಡಿಕೊಂಡೆ. ನಿಜವಾಗ್ಲೂ ನನ್ನ ಉದ್ದೇಶ ಕೆಟ್ಟದಾಗಿರಲಿಲ್ಲ ಮೇಡಮ್. ಇವತ್ತು ಕೂಡ ನಾನು ಮನೆಯಿಂದ ಬಂದಾಗ ನಾನು ಹೇಳ್ಬೋದಿತ್ತು ಜಿ ಪಿ ಪಾಟೀಲ್ ಮಗ ಅಂತ. ಬಟ್ ನೀವು ನನ್ನ ಜೊತೆ ಬರ್ತೀರೋ ಇಲ್ವೋ ಅನ್ನೋ ಕಾರಣಕ್ಕೆ ಮನೆಗೆ ಕರ್ಕೊಂಡು ಬರೋ ತನಕ ಕೂಡ ಹೇಳಲಿಲ್ಲ. ನಿಜವಾಗ್ಲೂ ನನಗೆ ನಿಮಗೆ ಆ ರೀತಿ ಮೋಸ ಮಾಡಬೇಕು ಅಂತಿದ್ರೆ ನಾನು ಯಾಕೆ ಮೇಡಮ್ ನಿಮ್ಮ ಹತ್ರ ನಾನು ಮನೆಗೆ ಕರ್ಕೊಂಡು ಬರಬೇಕಾಗಿತ್ತು ಅಂತ ಹೇಳಿ ಅರ್ಜುನ್ ಪ್ರಶ್ನೆ ಮಾಡಿದಾಗ, ಯಾಕೆ ಅಂದರೆ ನಿಮ್ಮ ತಂದೆನೇ ಹೇಳಿದ್ರಲ್ವಾ ಆ ಉದ್ದೇಶ ಸಾಧನೆ ಮಾಡೋದಕ್ಕೆ ಅಂತ ಭಾರ್ಗವಿ ಹೇಳ್ತಾರೆ. ಖಂಡಿತ ಮೇಡಮ್, ಪ್ಲೀಸ್ ದಯವಿಟ್ಟು ಅಪ್ಪನ ಮಾತನ್ನು ನಂಬ್ಕೋಬೇಡಿ ಅಂತ ಹೇಳಿ ಅರ್ಜುನ್ ಹೇಳ್ತಾ ಇದ್ರೆ, ಹೌದಾ, ಹಾಗಿದ್ರೆ ನನ್ನ ಒಂದು ಪ್ರಶ್ನೆಗೆ ಉತ್ತರ ಕೊಡು, ಅದರಲ್ಲೇ ನನಗೆ ಏನು ಮಾಡಬೇಕು, ಏನು ನಿರ್ಧಾರ ತಗೋಬೇಕು ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಇತ್ತ ಕಡೆ ಬೃಂದ ಅಂತೂ ಭಾರ್ಗವಿ ಸಂಸಾರಕ್ಕೆ ಉಳಿ ಹಿಂಡಿದ್ದೀನಿ, ಖಂಡಿತ ಅವಳ ತಲೆಯಲ್ಲಿ ಅದು ಗೊಣಗ್ತಾ ಇರತ್ತೆ. ಖಂಡಿತ ಅರ್ಜುನನ್ನ ಖಂಡಿತ ಅವಳು ಅನುಮಾನಿಸ್ತಾಳೆ. ಇದ್ರ ಮುಖಾಂತರ ಅವರಿಬ್ಬರ ನಡುವೆ ಬೆರಕು ಬೀಳುತ್ತೆ. ಒಂದಿನ ಖಂಡಿತ ಅರ್ಜುನೇ ಭಾರ್ಗವಿನ ಮನೆಯಿಂದ ಆಚೆ ಕಳಿಸ್ಬೇಕು, ಆ ರೀತಿ ಮಾಡೇ ಮಾಡ್ತೀನಿ, ನನ್ನ ಸಂಸಾರ ಉಳಿಸ್ಕೊಳ್ಳೋಕೆ ನಾನು ಎಂಥ ಸ್ವಾರ್ಥ ಕೆಲಸ ಬೇಕಿದ್ರು ಮಾಡ್ತೀನಿ ಅಂತ ಭಾರ್ಗವಿ ಅನ್ಕೋ ಬೃಂದ ಅನ್ಕೋತಿರ್ತಾಳೆ. ಅಲ್ಲಿಗೆ ಸಾಕ್ಷಿ ಅವ್ರು ಬಂದಿದೆ, ಏನು ಬೃಂದ ತುಂಬ ಚೆನ್ನಾಗಿದೆ, ನಿನ್ಗೆ ಅತ್ಯಾಸೆ ಗತಿ ಕೇಡು, ನಿಜವಾಗ್ಲೂ ನಿನ್ನ ತಂಗಿ ಮನೆಗೆ ಬರಲಿ ಅಂತ ತಾನೇ ನೀನೇ ಇಷ್ಟೆಲ್ಲ ಮಾಡಿದ್ದು ಅಂದಾಗ ಏನು ಮಾತಾಡ್ತಿದ್ರ ಚಿಕ್ಕತ್ತ, ನನ್ಗೆ ಅವಳು ಕಂಡ್ರೆ ಆಗೋದಿಲ್ಲ, ನಾನು ಯಾವತ್ತಿದ್ರು ಮಾವನ ಪರ, ಮಾವನ್ ಗೆಲ್ಸೋಕೆ ನಾನು ಅಷ್ಟೆಲ್ಲ ಮಾಡಿದ್ದೀನಿ, ಭಾರ್ಗವಿಯನ್ನ ಸೋಲ್ಸಿದ್ದೀನಿ, ಆದರೂ ಕೂಡ ಈ ರೀತಿ ಪ್ರಶ್ನೆ ಮಾಡ್ತಿದ್ರಲ್ಲ ಅಂತ ಹೇಳ್ತಿದ್ದಾಗೆ ಜೆ ಪಿ ಪಾಟೀಲ್ ಅಲ್ಲಿಗೆ ಬರ್ತಾರೆ. ಜೆ ಪಿ ಪಾಟೀಲ್ ಬಂದಿದ್ದೆ, ನೋಡಿ ಮಾವ ಏನು ಮಾತಾಡ್ತಿದ್ದಾರೆ ಸಾಕ್ಷಿ ಅಂತ ಅಂತ ಹೇಳಿದಾಗ ಅವಳು ಮಾತಾಡೋದ್ರಲ್ಲಿ ಏನು ತಪ್ಪಿದೆ, ನಿಜನೇ ಇರಬಹುದಲ್ವಾ, ನೀನು ಕೂಡ ಈ ಮನೆಗೆ ಸೊಸೆ ಆಗಿದ್ಯಾ, ನಿನ್ನ ತಂಗಿ ಮೇಲೆ ಪ್ರೀತಿ ಇರಬಹುದು, ತಂಗಿ ಅಲ್ವಾ ಎಷ್ಟೇ ಆದರೂ, ಹಾಗಾಗಿ ಅವಳನ್ನ ಕೂಡ ಈ ಮನೆಗೆ ಬರಲಿ ಅಂತ ಹೇಳಿ ನೀನೇ ಇದನ್ನೆಲ್ಲ ಮಾಡಿಸಿರ್ಬಹುದಲ್ವಾ ಅಂದಾಗ, ಖಂಡಿತ ಇಲ್ಲ ಮಾವ, ನನ್ಗೆ ಅವಳು ಕಂಡ್ರೆ ಆಗೋದಿಲ್ಲ, ಅವಳು ಕಂಡ್ರೆ ನನಗೆ ಮೈಯೆಲ್ಲ ಉರಿಯತ್ತ, ನಿಜವಾಗ್ಲೂ ಅವಳನ್ನ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಮನೇಲಿ ಕ್ಷಣ ಮಾತ್ರದಲ್ಲಿ ಇರೋಕ್ಕೂ ಕೂಡ ಅವಕಾಶ ಮಾಡಿಕೊಡೋದಿಲ್ಲ, ನೋಡ್ತಾ ಇರಿ ಏನು ಮಾಡ್ತೀನಿ ಅಂತ ಅಂದಾಗ, ಹೌದು ನೋಡ್ತಾನೆ ಇದ್ದೀನಿ, ಇಲ್ಲಿವರೆಗೂ ಬರೀ ಬಿಲ್ಡಪ್ ಕೊಚ್ಚದೆ ಆಯ್ತೆ ಹೊರತು ಇಲ್ಲಿ ತನಕ ನೀನೇನು ಮಾಡಿಲ್ಲ ಬೃಂದ, ಖಂಡಿತ ಅದನ್ನು ನೆನಪಲ್ಲಿ ಇಟ್ಕೋ, ಯಾವುದೇ ಕಾರಣಕ್ಕೂ ಈ ಒಂದು ಪ್ಲಾನ್ ಫ್ಲಾಪ್ ಆಗಬಾರ್ದು ಅಂತ ಜೆ ಪಿ ಪಾಟೀಲ್ ಹೇಳಿದಾಗ, ಖಂಡಿತ ಮಾವ ನೋಡ್ತಾ ಇರಿ, ಅರ್ಜುನೆ ಭಾರ್ಗವಿ ವಿರುದ್ಧ ನಿಂತು ಭಾರ್ಗವಿಯನ್ನ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬಬೇಕು, ಆ ರೀತಿಯಾಗಿ ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ.
ಬೃಂದ ಜೆ ಪಿ ಪಾಟೀಲ್ಗೆ ಹೇಳ್ತಾರೆ. ತದನಂತರ ಇತ್ತ ಕಡೆ ಭಾರ್ಗವಿ, ನೀವು ಅವತ್ತು ಸಂಧ್ಯಾ ಸಾವಾದಾಗ ಎಲ್ಲಿದ್ರಿ ಅವತ್ತು ಅಂತ ಕೇಳಿದಾಗ, ಏನು ಮಾತಾಡ್ತಿದ್ರ ಮೇಡಮ್, ಸಂಧ್ಯಾ ಸತ್ತಾಗ ನಾನು ಕೋರ್ಟಲ್ಲೇ ಇದ್ದೆ, ಸಂಧ್ಯಾ ಬರ್ತಾಳೆ ಅಂತ ವೇಟ್ ಮಾಡ್ತಿದ್ದೆ, ನನ್ನ ಫ್ರೆಂಡ್ಗೂ ಕೂಡ ಕಾಲ್ ಮಾಡಿದೆ, ಸಂಧ್ಯಾಗೂ ಕಾಲ್ ಮಾಡಿದೆ, ಫೋನ್ ಸ್ವಿಚ್ ಆಫ್ ಬರ್ತಿತ್ತು, ನಾನೇ ಹುಡುಕ್ತೆ, ಎಲ್ಲೂ ಕೂಡ ಸಿಕ್ಕಿಲ್ಲ ಅಂದಾಗ ನೀವೇ ಮಾಡಿ ನೀವೇ ಹುಡ್ಕೋದು, ವಾವ್ ತುಂಬ ಚೆನ್ನಾಗಿದೆ ಅಂತ ಚಪ್ಪಾಳೆ ಹೊಡಿತಾಳೆ ಭಾರ್ಗವಿ. ಏನು ಮಾತಾಡ್ತಿದ್ರ ಮೇಡಮ್ ನೀವು ಅಂತ ಹೇಳಿದಾಗ, ನಾನು ಕರೆಕ್ಟಾಗಿ ಮಾತಾಡ್ತಿದ್ದೀನಿ ಅರ್ಜುನ್, ನಾನು ಅವತ್ತು ನಿಮ್ಮನ್ನ ಸಂಧ್ಯಾನ ಕರ್ಕೊಂಡು ಹೋಗಿ ಅಂತ ಹೇಳ್ದೆ ರೌಡಿಗಳ ಗಲಾಟೆಯಲ್ಲಿ, ಆದರೆ ಮತ್ತೆ ನೀವು ಯಾಕೆ ವಾಪಸ್ ಬಂದ್ರಿ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಏನು ಮಾತಾಡ್ತಿದ್ರ ಮೇಡಮ್, ನಿಮ್ಮನ್ನ ಸೇವ್ ಮಾಡಬೇಕು ಅಂತಾನೆ ನಾನು ಮತ್ತೆ ವಾಪಸ್ ಬಂದಿದ್ದು ಅಂತ ಅರ್ಜುನ್ ಹೇಳಿದಾಗ, ನಿಜವಾಗ್ಲೂ ನೀವು ಅವತ್ತು ಸಂಧ್ಯಾನ ಕರ್ಕೊಂಡು ಹೋಗಿದ್ದು ಸೇಫ್ ಆಗಿರ್ತಾಳೆ ಅಂತಲ್ವಾ, ನಾನು ಸೇಫ್ ಆಗಿರ್ತಾರಾ ಅಂತ ಪ್ರಶ್ನೆ ಮಾಡಿದೆ ಅಲ್ವಾ, ನೀವು ಹೋಪ್ಸ್ ಕೊಟ್ರಲ್ವಾ, ಆದರೆ ಸೇಫಾಗಿ ಬಂದ್ಲ ವಾಪಸ್ ಅವಳು ಅಂತ ಭಾರ್ಗವಿ ಅರ್ಜುನನ್ನ ಪ್ರಶ್ನೆ ಮಾಡ್ತಿದ್ದಾಳೆ. ಬಟ್ ಅಲ್ಲಿ ಅರ್ಜುನ್ ಎಷ್ಟು ಅಂತ ಸಮರ್ಥನೆ ಮಾಡ್ಕೋತಾರ, ಆದ್ರೆ ಇಲ್ಲಿ ಭಾರ್ಗವಿ ಮನಸ್ಸಿಗೆ ಯಾಕೆ ಅರ್ಥ ಆಗ್ತಿಲ್ಲ. ಜಿ ಪಿ ಪಾಟೀಲ್ ಬೃಂದ ಆಡಿದಂತ ಆಟಕ್ಕೆ ನಿಜವಾಗ್ಲೂ ಭಾರ್ಗವಿ ತನ್ನ ಬದುಕನ್ನ ಸರ್ವನಾಶ ಮಾಡ್ಕೋತಿದ್ದಾರೆ. ತದನಂತರ ಬೆಳಿಗ್ಗೆ ಆಗ್ತಿದ್ದಾಗೆ ಮನೆಗೆ ಕೆಲಸ ಮಾಡಬೇಕು ಅಂತ ಭಾರ್ಗವಿಯನ್ನ ಮನೆ ಒರ್ಸೋಕೆ ಹೇಳಿದ್ದಾರೆ. ಮನೆ ಒರೆಸ್ತಿರೋ ಭಾರ್ಗವಿ ಮುಂದೆ ಜೆ ಪಿ ಪಾಟೀಲ್ ಎಂಟ್ರಿ ಕೊಡ್ತಾರೆ. ಮಾವ ಜೆ ಪಿ ಪಾಟೀಲ್ನ ಮಾತುಗಳು ನಿಜವಾಗ್ಲೂ ಭಾರ್ಗವಿಯನ್ನ ಕೆರಳಿಸುತ್ತೆ. ಕೆರಳು ಕೆರಳದಂತ ಭಾರ್ಗವಿಯನ್ನ ಖಂಡಿತವಾಗ್ಲೂ ಕೂಡ ಎದುರಿಸೋಕಾಗತ್ತೆ ಜೆ ಪಿ ಪಾಟೀಲ್ಗೆ? ಖಂಡಿತ ಇಲ್ಲ. ಹೆಣ್ಮಕ್ಳಾದವರು ಮ ಅಪ್ಪ ಅಮ್ಮನ ಮನೇಲಿ ಕೆಲಸ ಮಾಡಬೇಕು, ಗಂಡನ ಮನೇಲಿ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕೇ ಹೊರತು ಈ ದರ್ಪ, ಅಹಂಕಾರ, ಕೊಬ್ಬು ಇದನ್ನೆಲ್ಲಾನು ಕೂಡ ತೋರಿಸೋದಲ್ಲ. ಇನ್ನು ಮುಂದೆ ಮನೆಯಲ್ಲೇ ಬಿದ್ದಿರು, ಯಾವ ಕೇಸು ಇಲ್ಲ ಏನೂ ಇಲ್ಲ ಅಂತ ಹೇಳಿ ಇಲ್ಲಿ ಜೆ ಪಿ ಪಾಟೀಲ್ ಹೇಳ್ತಾ ಇದ್ರೆ, ಮಹಾಲಕ್ಷ್ಮಿ ಮಾಮಶ್ರೀಯಾಗಿ ಇಲ್ಲಿ ಜೆ ಪಿ ಪಾಟೀಲ್ಗೆ ಟಕ್ಕರ್ ಕೊಟ್ಟು ಭೂತ ಬುಡಿಸಿ ಇಲ್ಲಿ ತಂಡ ಹೊಡ್ಸೋಕೆ ರೆಡಿ ಆಗಿದ್ದಾಳೆ ಭಾರ್ಗವಿ. ಈ ಕಡೆ ಜೆ ಪಿ ಪಾಟೀಲ್ ಹೇಳ್ತಿರೋ ಮಾತನ್ನ ಸಹಿಸೋಕಾಗ್ದಿರೋ ಭಾರ್ಗವಿ ಕೈಗಳು ಮುಷ್ಟಿಯನ್ನ ಹಿಡಿತದೆ. ಇದೆಲ್ಲದರ ಜೊತೆಗೆ Bhargavi versus J P Patil ಒಂದು ಹೊಸ ಅಧ್ಯಾಯ ಶುರುವಾಗಿದೆ. ಈ ಹೊಸ ಅಧ್ಯಾಯದಲ್ಲಿ ಗೆಲುವು ಯಾರ್ದಾಗಿರತ್ತೆ? ಇಲ್ಲಿ ಭಾರ್ಗವಿ ಸೋತು ಮನೆಯಲ್ಲೇ ಉಳ್ಕೋತಾಳ, ಅಥವಾ ಇಲ್ಲಿ ಅರ್ಜುನ್ ಭಾರ್ಗವಿಗೆ ಸಾಥ್ ಕೊಟ್ಟು ತಂದೆಯ ವಿರುದ್ಧ ನಿಂತು ಭಾರ್ಗವಿ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ ಅರ್ಜುನ್? ಏನಾಗುತ್ತೆ, ಯಾವ ರೀತಿಯಲ್ಲಿ ಕತೆ ಮುಂದೆ ಸಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.